ನಮ್ಮ ಅಕ್ಕ ಪಾಯ್ಸನ್ ತಿನ್ಬಿಟ್ಲು. ನಾನು ಅದನ್ನೇ ಸೆಲೆಕ್ಟ್ ಮಾಡಿದ್ದು. Hi everyone, welcome back to Kavya Shivdas Kannada vlog.
Satyabhama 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 ಕೋಪವೇನೆ ನನ್ನಲ್ಲಿ ಆ.
So ಬನ್ನಿ, ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ಪಾಯ್ಸನ್ ಗೇಮು. ಸೊ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇತ್ತು ಈ ಗೇಮು. ಎಲ್ಲಾರು ಆಡಿ ಟ್ರೆಂಡಿಂಗ್ ಎಲ್ಲ ಮುಗಿದ್ಮೇಲೆ ನಾವ್ ಇವಾಗ ಸ್ಟಾರ್ಟ್ ಮಾಡಿದೀವಿ. ಸೊ ಇಲ್ಲೊಂದಷ್ಟು ಹ್ಮ್ ಜೆಮ್ಸ್ನ ಇಟ್ಕೊಂಡಿದೀವಿ. ಅದೇ ಮಾಮೂಲಿ ಎಲ್ಲರಿಗೂ ಗೇಮ್ ಗೊತ್ತಿರುತ್ತೆ. ಯಾವ್ದನ್ನ ಚೂಸ್ ಮಾಡಿರ್ತೀವಿ ಅದನ್ನ ನಾನ್ ಚೂಸ್ ಮಾಡಿದ್ದು ಅವಳು ತಿಂದ್ರೆ ಅವಳು ಪಾಯ್ಸನ್ ತಿಂದಂಗೆ, ಅವಳು ಚೂಸ್ ಮಾಡಿದ್ ನಾನ್ ತಿಂದ್ರೆ ನಾನ್ ಪಾಯ್ಸನ್ ತಿಂದಂಗೆ. ಸೊ ನೋಡೋಣ ಈ ಗೇಮಲ್ಲಿ ಯಾರು ಗೆಲ್ತಾರೆ ಅಂತ. ಗೆದ್ರೆ ಏನ್ ಕೊಡಿಸ್ತೀಯಾ?
ಕೋಳಿ ಮೊಟ್ಟೆ.
ಕೋಳಿ ಮೊಟ್ಟೆ ಕೊಡ್ತಾರಂತೆ. ಸೊ ಬನ್ನಿ ಗೇಮ್ ಸ್ಟಾರ್ಟ್ ಮಾಡೋಣ. ಇನ್ನು ಯಾರು ಕಾವ್ಯ ಶಿವದಾಸ್ ಕನ್ನಡ ಬ್ಲಾಗ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಈ ಒಂದು ಪಾಯ್ಸನ್ನ ಯಾರು ತಿಂತಾನೆ ಅಂತ ನೋಡ್ಬೇಕಂದ್ರೆ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಬನ್ನಿ ಬನ್ನಿ ಇವಾಗ ಬೇಗ ಸ್ಟಾರ್ಟ್ ಮಾಡೋಣ. ಹ್ಮ್ ಕಣ್ಣು ಮುಚ್ಕೊಳ್ಳಿ, ನಾನು ಚೂಸ್ ಮಾಡ್ತೀನಿ. ಸೊ ನನ್ನ ಒಂದು ಪಾಯ್ಸನ್, ಸೊ ಇದು ನಾನು ಇದನ್ನ ಚೂಸ್ ಮಾಡಿದ್ದೀನಿ. ಓಕೆ, ನನ್ನ ಪಾಯ್ಸನ್ಸ್ ರೆಡಿ ಆಯ್ತು. ಇವಾಗ ನಾನು ಕಣ್ಣು ಮುಚ್ಕೊಂತೀನಿ. ಹಾ ತೆಗೆ. ಈಗ ನಾನು ಕಣ್ಣು ಮುಚ್ಕೊಂತೀನಿ, ಅವಳು ಚೂಸ್ ಮಾಡ್ತಾಳೆ. ಆಯ್ತಾ? ಸೊ ಓಕೆ, ರೆಡಿ ಆಯ್ತು. ಇವಾಗ ತಿನ್ನು, ಎತ್ಕೋ. ಹ್ಮ್ ಎತ್ಕೊಂಡು ಎತ್ಕೊಂಡು ತಿಂತಾ ಇರೋದು. ಹ್ಮ್ <laughs> ಯಾರು ತಿಂತಾರೆ ಅಂತ ನೋಡೋಣ. ಹ್ಮ್ ಇದೇನಾ? ಆ
ಇದೆಲ್ಲ ಕಟ್ತೀನ
ಅದಲ್ವಾ ಮತ್ತೆ ಹೂ ಅಂತೀಯ? ಹ್ಮ್
ತಿನ್ನ.
ತಿನ್ನ ತಿಂದ ತಿನ್ ಹ್ಮ್
ಇದಾ?
ನಮ್ಮ ಅಕ್ಕ ಪಾಯ್ಸನ್ ತಿಂದ್ಬಿಟ್ಲು. ನಾನು ಅದನ್ನೇ ಸೆಲೆಕ್ಟ್ ಮಾಡಿದ್ದು. ಸೊ ನಾನೇ ವಿನ್ ಅದೇ ಒಳ್ಳೆ ಸೋತ್ಲ. ನೀನ್ ಯಾವ ಸೆಲೆಕ್ಟ್ ಮಾಡಿದೆ? ಎಲ್ಲೋನಾ? ನಾನು ಹಂಗೆ ಅನ್ಕೊಂಡೆ, ನಾನು ಡಬಲ್ ಗ್ರೀನ್ ಗ್ರೀನ್ ಇತ್ತಲ್ವಾ, ಸೊ ಅದಕ್ಕೆ ಕನ್ಫ್ಯೂಸ್ ಆಗ್ಲಿ ಅನ್ಬಿಟ್ಟು ಹಂಗೆ ಸೆಲೆಕ್ಟ್ ಮಾಡಿದೆ. ಇವಳು ಹಂಗೆ ಮಾಡಿರ್ತಾಳೆ ಅನ್ಕೊಂಡು ನಾನು ಎಲ್ಲೋ ಮುಟ್ಟಕ್ಕೆ ಹೋಗಿಲ್ಲ. ಸೊ ಫೈನಲಿ ನಾನೇ ಗೆದ್ದೆ. ಸೊ ಇವಳೆ ಪಾಯ್ಸನ್ ತಿನ್ಬಿಟ್ಲು. ಸೊ ಇಷ್ಟೇ ಈ ಗೇಮ್. ಸೊ ನಿಮ್ಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೇನೆ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ಬ್ಲಾಗ್ ಅಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.